ಕೂಡ ಮುಖಂಡರು ಅನೇಕ ಕೆ ಆರ್ ಪುರ ಕ್ಷೇತ್ರದಿಂದ ಈ ಒಂದು ಹೋರಾಟಕ್ಕೆ ಸುಮಾರು ಐನೂರು ಜನ ಕಾರ್ಯಕರ್ತರು, ಪ್ರಮುಖರು ನಾವೆಲ್ಲರೂ ಕೂಡ ಇವತ್ತು ಸೇರಿದೀವಿ. ಇವತ್ತಿನ ಒಂದು ಕಾರ್ಯಕ್ರಮದ ವಿಶೇಷತೆ ಏನಂತ ಹೇಳಿದ್ರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇವತ್ತು ಯಾವ ರೀತಿ ಇವತ್ತು ಜನರ ವಿರುದ್ಧವಾದಂತ ಒಂದು ಧೋರಣೆಯನ್ನು ಇಟ್ಕೊಂಡು ಇವತ್ತು ನಡೀತಾ ಇದೆ. ಬಡವರಿಗೆ, ದೀನ ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೂ ಸಮೇತ ಮೋಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಇವತ್ತು ಮೊನ್ನೆ ನಡ್ತಕ್ಕಂಥ ಕೋಗಿಲೆಯಲ್ಲಿ ಹದಿನಾಲ್ಕೂವರೆ ಎಕರೆ ಒಂದು ಜಾಗದಲ್ಲಿ ಇವತ್ತು ಅಕ್ರಮವಾಗಿ ನುಸುಳುಕೋರರು ಇವತ್ತು ಬಾಂಗ್ಲಾದೇಶದಿಂದ ಬಂದಿರತಕ್ಕಂಥವ್ರು ಇದ್ದಾರೆ, ರೋಹಿಂಗ್ಯಾರವರು ಇದ್ದಾರೆ, ಬೇರೆ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥವ್ರು ಇದ್ದಾರೆ. ಎಲ್ಲರೂ ಬಂದು ಅವರೇ ಸ್ವಂತ ಅಲ್ಲಿರ್ತಕ್ಕಂಥ ಏಜೆಂಟ್ ಮೂಲಕವಾಗಿ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ತಗೊಂಡು ಇವತ್ತು ಎಲ್ರಿಗೂ ಇವತ್ತು ಜಾಗಗಳನ್ನ ಕೊಡ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ಇಂಥ ವಿಚಾರದಲ್ಲಿ ಮೊನ್ನೆ ಸರ್ಕಾರಕ್ಕೆ ಕೋರ್ಟ್ ತರಾಟೆ ತಗೊಂಡು ಈ ಒಂದು ಜಾಗವನ್ನ ನೀವು ಆಧೀನ ಮಾಡ್ಕೋಬೇಕಂತ ಆದೇಶ ಬಂದ ಮೇಲೆ ಸರ್ಕಾರ ಅದನ್ನ ಸಂಪೂರ್ಣವಾಗಿ ನೆಲಸಮ ಮಾಡಿರ್ತಕ್ಕಂಥ ಆದ್ಮೇಲೆ ಇವತ್ತು ನಡೀರ್ತಕ್ಕಂಥ ಇವತ್ತು ರಾಜಕೀಯ ಹೆಂಗಿದೆ ಅಂತ ಹೇಳಿದ್ರೆ, ಇವತ್ತು ಎಲ್ಲೋ ಒಂದ್ ಕಡೆ ಪಾಕಿಸ್ತಾನದಲ್ಲಿ ಇರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ, ಒಬ್ಬ ಮಂತ್ರಿ ಟ್ವೀಟ್ ಮಾಡ್ತಾನೆ, ರಾಜ್ಯದಲ್ಲಿ ಇರ್ತಕ್ಕಂಥ ಮುಸಲ್ಮಾನರಿಗೆ ಅನ್ಯಾಯ ಆಗ್ತಾ ಅಂತ ಹೇಳಿ. ಇವತ್ತು ಪಕ್ಕದ ರಾಜ್ಯದಲ್ಲಿ ಇರ್ತಕ್ಕಂಥ ಒಬ್ಬ ಕಮ್ಯುನಿಸ್ಟ್ ಪಾರ್ಟಿ ಮುಖ್ಯಮಂತ್ರಿ ಪಿನರಾಯಿ ವಿಜಯನ್ ಅವರು ಒಂದು ಟ್ವೀಟ್ ಮಾಡ್ತಾರೆ ಇವತ್ತು ಸರ್ಕಾರಕ್ಕೆ, ಇವತ್ತು ಅಲ್ಲಿರ್ತಕ್ಕಂಥ ಮುಸಲ್ಮಾನರಿಗೆ ನ್ಯಾಯ ಕೊಡಿಸ್ಬೇಕಂತ. ಅದಾದ ತಕ್ಷಣ ಏನೇ ಒಂದು ಕರ್ನಾಟಕ ಪ್ರದೇಶನ ಒಂದು ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರು ಟ್ವೀಟ್ ಮಾಡ್ತಾರೆ ಸರ್ಕಾರಕ್ಕೆ, ಇಮಿಡಿಯೇಟ್ಲಿ ಅಲ್ಲಿರ್ತಕ್ಕಂಥ ಫಲಾನುಭವಿಗಳು ಮನೆ ಕೊಡ್ಬೇಕಂತೇಳಿ. ಅದೊಂದು ಆದೇಶ ಬಂದ ತಕ್ಷಣ ಇಲ್ಲಿರ್ತಕ್ಕಂಥ ಯಾವುದೇ ಒಂದು ವಿಚಾರವನ್ನ ಗಮನಿಸದೆ ಇವತ್ತು ಕಾನೂನನ್ನ ಉಲ್ಲಂಘನೆ ಮಾಡಿ ಈ ರಾಜ್ಯದ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯನವರು, ಡಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಎಲ್ಲರೂ ಸೇರ್ಕೊಂಡು ಎರಡು ದಿವಸ ಒಳಗಡೆ ನಿಮ್ಗೆ ಎಲ್ಲರೂ ಕೂಡ ಏನು ಮನೆಗಳನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಇವತ್ತು ಆದೇಶವನ್ನು ಹೊರಡ್ತಾರೆ. ಯಾವ ರೀತಿ ಮನೆಗಳು ಕೊಡ್ತೀರಾ ನೀವು? ಇವತ್ತು ಕರ್ನಾಟಕದಲ್ಲಿ ಇವತ್ತು ಐವತ್ತು ಲಕ್ಷ ಮನೆ ಫಲಾನುಭವಿಗಳು ಇವತ್ತು ಅರ್ಜಿಗಳನ್ನ ಹಾಕಿದ್ದಾರೆ. ಇವತ್ತು ರಾಜೀವ್ ಗಾಂಧಿ ವಸತಿ ಯೋಜನೆ ಆಗಿರ್ಬೋದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆಗಿರ್ಬೋದು, ಒಂಟಿ ಮನೆಗಳಾಗಿರ್ಬೋದು, ಎಸ್ ಸಿ ಎಸ್ ಟಿಗಳಾಗಿರ್ಬೋದು, ಅನೇಕ ಜನ ಇವತ್ತು ಐವತ್ತು ಲಕ್ಷ ಜನ ಇವತ್ತು ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಯಾರಿಗೂ ನೀವು ಮನೆಗಳು ಕೊಡ್ತಾ ಇಲ್ಲ, ದುಡ್ಡು ಕಟ್ಸ್ಕೊಂಡಿದ್ದೀರಾ. ಒಬ್ಬೊಬ್ರು ಎರಡು ಲಕ್ಷ ಐದು ಲಕ್ಷ ಕೊಟ್ಟಿದ್ದಾರೆ, ಅಂತವ್ರಿಗೂ ಮನೆ ಕೊಟ್ಟಿದ್ದಾರೆ. ಇವತ್ತು ಅಕ್ರಮವಾಗಿ ಬಂದಿರತಕ್ಕಂತ ನುಸುಳುಕೋರರಿಗೆ, ಬಾಂಗ್ಲಾದೇಶದವರಿಗೆ, ರೋಹಿಂಗ್ಯಾರವರಿಗೆ, ಬೇರೆ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥವ್ರಿಗೆ ನೀವು ಮನೆ ಕೊಡ್ತೀವಿ ಎರಡು ದಿವಸ ಒಳಗಡೆ ಬೈಪನಹಳ್ಳಿ ಭಾಗದಲ್ಲಿ ಅಂತ ಏನ್ ಹೇಳ್ತಾ ಇದ್ದೀರಾ? ಇದು ಯಾವ ನೀತಿ ಅಂತ ಹೇಳಿ ನಾವು ಸನ್ಮಾನ್ಯ ಸಿದ್ದರಾಮಯ್ಯನವರು ಕೇಳ್ತಾ ಇದೀವಿ. ಈ ರಾಜ್ಯದ ಜನ ನೋಡ್ಬೇಕು ಇವತ್ತು ನಿಮ್ಮನ್ನ ಇವತ್ತು ನಂಬಿ ಇವತ್ತು ನಿಮ್ಗೆ ಓಟ್ ಹಾಕಿ ಸರ್ಕಾರ ತಂದಿರತಕ್ಕಂಥದಕ್ಕೆ ಜನ ಅವರು ಇವತ್ತು ಅವರೇ ಇವತ್ತು ಪಶ್ಚಾತ್ತಾಪ ಪಡ್ತಕ್ಕಂಥ ಕೆಲಸ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿ ಇವತ್ತು ಬೆಂಗಳೂರು ನಗರದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತ ಏನು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದಂತ ವಿಜೇಂದ್ರನ್ ಅವರ ನೇತೃತ್ವದಲ್ಲಿ, ವಿರೋಧ ಪಕ್ಷದ ನಾಯಕರಾದಂತ ಅಶೋಕನ್ ನೇತೃತ್ವದಲ್ಲಿ, ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಚಲವಾದಿ ನಾರಾಯಣ ಸ್ವಾಮಿ ಆಗಿರ್ಬೋದು, ನಮ್ಮ ವಿಶ್ವನಾಥನವರಾಗಿರ್ಬೋದು, ನಮ್ಮ ಬೈರತಿ ಬಸವರಾಜನ್ ನಮ್ಮ ಶಾಸಕರಾಗಿರ್ಬೋದು, ಅನೇಕ ಮುಖಂಡರ ಒಂದು ನೇತೃತ್ವದಲ್ಲಿ ಇವತ್ತು ಬೃಹತ್ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಕೂಗ್ತಾ ಅನೇಕ ಜನ ಹೆಣ್ಣು ಮಕ್ಕಳು ಇವತ್ತು ಬಂದಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಇವತ್ತು ವಿಡಿಯೋವನ್ನು ತೋರಿಸಬೇಕು. ಅನೇಕ ನಮ್ಮ ಮುಖಂಡರು ಬಂದಿದ್ದಾರೆ. ಇವತ್ತು ಕೆ ಆರ್ ಪುರ ಕ್ಷೇತ್ರದಿಂದ ಸುಮಾರು ಐನೂರಿಂದ ಸಾವಿರ ಜನ ನಾವೆಲ್ಲ ಬಂದಿದ್ದೀವಿ. ಎಲ್ಲರೂ ಕೂಡ ಇವತ್ತು ಸರ್ಕಾರ ವಿರುದ್ಧ ಹೋರಾಟ ಮಾಡ್ತೀವಿ. ಇವತ್ತು ಪ್ರಾರಂಭವಾಗಿದೆ ಹೋರಾಟ ಅಷ್ಟೇ. ಇದನ್ನ ಮುಂಚೂಣಿಯಲ್ಲಿ ನಾವೆಲ್ಲರೂ ಕೂಡ ಉಗ್ರ ಹೋರಾಟವನ್ನು ಮಾಡ್ತೀವಿ. ಇಲ್ಲಿರ್ತಕ್ಕಂಥ ಕನ್ನಡಿಗರಿಗೆ ನ್ಯಾಯ ಸಿಗಬೇಕು, ಇಲ್ಲಿರ್ತಕ್ಕಂಥ ಫಲಾನುಭವಿ ನ್ಯಾಯ ಸಿಗಬೇಕು. ಆ ಸಿಗುವರೆಗೂ ನಾವು ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದು ಇವರ ಒಂದು ಮಾತು. ನಾವು ಈ ಕ್ಷೇತ್ರ ಮಾತ್ರ ಅಲ್ಲ, ಈ ಒಂದು ಕೋಗಿಲು ಒಂದು ಇದೊಂದು ಸಮಸ್ಯೆ ಮಾತ್ರ ಅಲ್ಲ, ಸರ್ಕಾರದ ವಿರುದ್ಧ ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ತೊಂದರೆ ಆಗಿದೆ ಎಲ್ಲರ ವಿರುದ್ಧವಾಗಿ ನಾವು ಒಂದು ಧ್ವನಿ ಎತ್ತಿದ್ದೀವಿ ಅಂತ ಒಂದು ಈ ಒಂದು ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇವರ ಒಂದು ಹೋರಾಟಕ್ಕೆ ಜಯ ಸಿಗುತ್ತೆ ಇಲ್ಲ ಅಂತ ನೋಡೋಣ ಬನ್ನಿ. ಧನ್ಯವಾದಗಳು.